ನೋಡಿ, ಜೋಗ ಜಲಪಾತ ಪ್ರವೇಶ ದ್ವಾರ ಅಂದ್ರೆ ಅದು ಅಲ್ಲಿ ಆ ಸ್ಥಳದಲ್ಲಿ ನಿಷೇಧ ಮಾಡ್ತಾರೆ, ಯಾರಿಗೂ ಪ್ರವೇಶ ಇರೋದಿಲ್ಲ. ಅದು ಬಿಟ್ಟರೆ ನೋಡಿ, ವಾಹನ ನಿಲುಗಡೆಗಳೆಲ್ಲ ಇಲ್ಲಿ ಮೇಲ್ಗಡೆಗೆ ಸಂಪೂರ್ಣ ಇಲ್ಲಿ ಮೇಲ್ಗಡೆ ವ್ಯವಸ್ಥೆ ಮಾಡ್ತಾರೆ. ಈ ಸುತ್ತಮುತ್ತ ಎಲ್ಲ ವಾಹನ ನಿಲ್ಲಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ವೀಕ್ಷಣೆಗೆ ಇಲ್ಲಿ ಹತ್ತಿರದಲ್ಲೇ, ಅಲ್ಲಿಗೆ ಯಾವುದೇ ಕಾರಣಕ್ಕೂ ಜೋಗ ಜಲಪಾತ ವೀಕ್ಷಣೆಗೆ ನಿಷೇಧವಿಲ್ಲ. ಜೋಗ ಜಲಪಾತದ ಒಳಗಡೆ ಕಾಮಗಾರಿ ಮಾಡಲಿಕ್ಕೆ ಮಾತ್ರ ನಿಷೇಧ, ಅದರೊಳಗಡೆ ಯಾರಿಗೂ ಬಿಡೋದಿಲ್ಲ, ಸಾರ್ವಜನಿಕರನ್ನು ಯಾರಿಗೂ ಬಿಡೋದಿಲ್ಲ. ಒಳಗಡೆ K S T D C ಇದೆ, ಹೋಟೆಲ್ ಮಯೂರ ಇದೆ, ಕರ್ನಾಟಕ ಸರ್ಕಾರದ ಅತಿಥಿ ಗೃಹವಿದೆ. ಅದಕ್ಕೂ ಸಹಿತ ವಿಷ ನಿಷೇಧ ಇಲ್ಲ ಅನ್ನೋದೇ ಜಿಲ್ಲಾಧಿಕಾರಿಗಳ ಆದೇಶ ಇದೆ. ಒಂದು ಸಮಯ ಹಾಗೇನಾದ್ರು ಪ್ರವಾಸೋದ್ಯಮ ಇಲಾಖೆಯ K S T D C ರೂಮ್ಗಳಿಗಾಗಲಿ ಹೋಟೆಲ್ಗಾಗಲಿ book ಮಾಡಿದ್ದಂಥ ಜನರಿಗೇನಾದ್ರು ಅಥವಾ ಪ್ರವಾಸಿಗರಿಗೇನಾದ್ರು ಬಿಟ್ಟಿದ್ದೆ ಆದಲ್ಲಿ ಸ್ಥಳೀಯರ ಮತ್ತು ಪ್ರವಾಸಿಗರ ಆಕ್ರೋಶಕ್ಕೆ ಗುರಿಯಾಗಬೇಕಾಗುತ್ತದೆ ಅಂತಂದ ಎಚ್ಚರಿಕೆ ಸತ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜೋಗ ನಿರ್ವಹಣಾ ಪ್ರಾಧಿಕಾರದ ಅಧಿಕಾರಿಗಳಿಗೂ ಮುನ್ಸೂಚನೆಯಾಗಿ ವಿಷಯ ಮಂಡಿಸ್ತಿದ್ದೇನೆ. ನೆಕ್ಸ್ಟ್ ಇನ್ನೊಂದು ಕಡೆ ಇರುವಂಥ ವ್ಯವಸ್ಥೆಯನ್ನು ನಾನು ತೋರಿಸ್ಕೊಡ್ತೇನೆ.
ಹಾಂ, ಸ್ಟಾರ್ಟ್.
ಜೋಗ ಜಲಪಾತ ವೀಕ್ಷಣೆ ಮಾಡಲಿಕ್ಕೆ ಮತ್ತೊಂದು ಸ್ಥಳ ಬ್ರಿಟಿಷ್ ಬಂಗ್ಲೆ, ಹಿಂದಿದ್ದ ಹೆಸರು, ಆಮೇಲೆ Bombay T B, Raja falls stop ಅಂತ ಹೇಳ್ತಾರೆ. ಇಲ್ಲಿಗೆ ಯಾವುದೇ ಕಾರಣಕ್ಕೂ ಪ್ರವಾಸಿಗರಿಗಾಗಲಿ ವಾಹನಕ್ಕಾಗಲಿ ಶುಲ್ಕ ಇಲ್ಲ. ಇಲ್ಲಿವರೆಗೂ ಯಾವುದೇ ಶುಲ್ಕ ಆಗಲಿ ಪ್ರವೇಶ ಶುಲ್ಕ ಆಗಲಿ ವಿಧಿಸಿಲ್ಲ. ಉತ್ತರ ಕರ್ನಾಟಕ ಇವತ್ತವರೆಗೂ ನಮಗೆ ಪ್ರವಾಸಿಗರಿಗಾಗಲಿ ವಾಹನಕ್ಕಾಗಲಿ ಒಂದು ರೂಪಾಯಿ ಶುಲ್ಕ ವಿಧಿಸದೆ ಉಚಿತವಾಗಿ ವೀಕ್ಷಣೆ ಕೊಡ್ತಾ ಇದೆ. ಹೀಗಿರ್ಬೇಕಾದ್ರೆ ಜೋಗ ಜಲಪಾತ ಯಾವುದೇ ಕಾರಣಕ್ಕೆ ಜನವರಿ ಒಂದರಿಂದ ನಿಷೇಧ ಇಲ್ಲ. ಇಲ್ಲಿಂದನೂ ನೋಡ್ಲಿಕ್ಕೆ ಒಂದು ಅವಕಾಶ ಇದೆ ಅನ್ನೋದನ್ನ ನಾನು ಈಗ ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೇನೆ. ನೋಡಿ, ಹೀಗೆ ಬಂದ್ರೆ ಪ್ರವಾಸಿಗರು ನೋಡಿ ಹೀಗೆ ಉಚಿತವಾಗಿ ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂದ್ರೆ ನೋಡಿ, ಜೋಗ ಜಲಪಾತ ವೀಕ್ಷಣೆ ಮಾಡ್ಲಿಕ್ಕೆ ಇಲ್ಲಿಂದ ಕೇರಳ ತಗೊಂಡು ಇಲ್ಲೂ ಸತ ಯಾವುದೇ ಪ್ರವೇಶ ಶುಲ್ಕ ಇಲ್ಲ. ಜೋಗ ಜಲಪಾತ ಈ ಕಡೆಯಿಂದನೂ ನೋಡ್ಬೋದು. ಇದಕ್ಕೆ ಉತ್ತಮ ರೀತಿ ಭದ್ರತಾ ವ್ಯವಸ್ಥೆ, ಬ್ಯಾರಿಕೇಡ್ ಹಾಗೂ ಸೆಕ್ಯೂರಿಟಿ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ ಉತ್ತರ ಕರ್ನಾಟಕದ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಎಸ್ ಪಿ ಅವರು ಅತಿ ಅಚ್ಚುಕಟ್ಟಾಗಿ ಭದ್ರತಾ ವ್ಯವಸ್ಥೆ ಮತ್ತು ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದಾರೆ. ಇದು ವೀಕ್ಷಣೆಗೆ ಇಲ್ಲಿ ಉಚಿತ ಇದೆ. ಇದು ಸತ ಯಾವುದೇ ಕಾರಣಕ್ಕೂ ಜನವರಿ ಒಂದರಿಂದ ನಿಷೇಧವಿಲ್ಲ. ಸ್ವಲ್ಪ ಗೊತ್ತು ತೋರಿಸಿ. ಇದು ಇಲ್ಲ.
ಹೌದಾ?
ಗೈಡ್, ಲೋಕಲ್ ಗೈಡ್ ಇದ್ರೆ ಹೋಗ್ಬೋದು. ಲೋಕಲ್ ಗೈಡ್ ಇದ್ರೆ ಹೋಗ್ಬೋದು. ಜೋಗ ಜಲಪಾತ.
ವಾಹನ ನಿಲುಗಡೆಗೆ ಯಾವುದೇ ರೀತಿಯ ಅಡಚಣೆ ಇಲ್ಲ. ಜೋಗ ಜಲಪಾತ ವೀಕ್ಷಣೆ ಮಾಡಲು ಬರುವಂಥ ಪ್ರವಾಸಿಗರಿಗೆ ವಾಹನ ನಿಲುಗಡೆಗೆ ಯಾವುದೇ ರೀತಿಯ ಅಡಚಣೆ ಇಲ್ಲ. ಬ್ರಿಟಿಷ್ ಬಂಗ್ಲೆ ಅಂದರೆ ಬಾಂಬೆ I B ಪಕ್ಕದ ಜೋಗ ಜಲಪಾತ ವೀಕ್ಷಣೆ ಮಾಡುವಂಥ ಪ್ರವಾಸಿಗರಿಗೆ ವಾಹನ ನಿಲುಗಡೆಗೆ ಯಾವುದೇ ರೀತಿಯ ನಿರ್ಬಂಧವೂ ಇಲ್ಲ, ಪಾರ್ಕಿಂಗ್ ಚಾರ್ಜು ಸಹಿತ ಇಲ್ಲ.